ಆ ನಿಟ್ಟಿನಲ್ಲಿ ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಕೂಡ ಮೂರು ದಿನಗಳ ಕಾಲ ನಡೆಸ್ತಾ ಇದ್ವಿ. ಮೊದಲನೇ ದಿನ ಸುಮಾರು ನೂರ ಎರಡು ದಂಪತಿಗಳೊಂದಿಗೆ ನೂರ ಎರಡು ದಂಪತಿಗಳೊಂದಿಗೆ ಅಂದ್ರೆ ನಮ್ದು ಒಟ್ಟು ಗೋತ್ರಗಳು ಒಟ್ಟು ನೂರ ಎರಡು ಗೋತ್ರಗಳು. ತಾಯಿ ಕನಿಕಾ ಪರಮೇಶ್ವರಿ ಆತ್ಮಾಹುತಿ ಆತ್ಮ ಅರ್ಪಣೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ನೂರ ಎರಡು ಜನ ಆ ಕುಂಡಕ್ಕೆ ಆತ್ಮಾಹುತಿ ಮಾಡ್ಕೊಂತಾರೆ. ಆ ನೂರ ಎರಡು ಏನ ಆ ಕುಟುಂಬದವರು, ನಾವೆಲ್ಲರೂ ಆ ನೂರ ಎರಡು ಕುಟುಂಬದವರು ಅಂತ ನಾವೆಲ್ಲರೂ ನಂಬಿರುವಂಥದ್ದು. ಹಾಗಾಗಿ ನೂರ ಎರಡು ಗೋತ್ರಗಳನ್ನ ಒಳಗೊಂಡಂತ ನೂರ ಎರಡು ದಂಪತಿಗಳು ಆ ಆ ಒಂದು ಇಡೀ ಬೆಳಗಿನಿಂದ ಮಧ್ಯಾಹ್ನ ತನಕ ಹೋಮ ಹವನ ಕಾರ್ಯಕ್ರಮ ಹದಿನಾಲ್ಕನೇ ತಾರೀಕು ನಡೆಯುತ್ತೆ. ಅವತ್ತಿನ ಸಂಜೆ ಪ್ರವಚನ ಜೊತೆಗೆ ದೀಪೋತ್ಸವ. ಆ ನಮ್ಮ ದೇವಸ್ಥಾನ ಆ ಅಲ್ಲಿ ನೂರು ವರ್ಷ ಆಗಿದೆ ಪ್ರಾರಂಭ ಆಗಿ, ಅಲ್ಲಿ ಅಲ್ಲೇ ದೀಪೋತ್ಸವ ನಡೆಯುತ್ತೆ, ಜೊತೆಗೆ ಪ್ರವಚನ ಆಗುತ್ತೆ. ಅದಾದ್ಮೇಲೆ ಹದಿನೈದನೇ ತಾರೀಕು ನಾವು ನಮ್ಮ ಸಮಾಜದಲ್ಲಿರುವಂಥವರಿಗೆ ಅರವತ್ತು ವರ್ಷ ಷಷ್ಠಿ ಪೂರ್ತಿ ಕಾರ್ಯಕ್ರಮ ಮಾಡ್ಕೊಳಕ್ ಆಗಿರಲ್ಲ. ಸಾಕಷ್ಟು ಜನಕ್ಕೆ ಅದನ್ನ ಮಾಡೋ ಅಂತ ಶಕ್ತಿ ಕಡಿಮೆ ಇರುತ್ತೆ, ಮಾಡಕ್ಕಣ ಸಂದರ್ಭಗಳು ಕಷ್ಟ ಆಗಿರುತ್ತೆ. ಹಾಗಾಗಿ ಯಾರು ಅರವತ್ತು ವರ್ಷ ದಾಟಿರುವಂಥ ದಂಪತಿಗಳು, ಒಟ್ಟು ಇಪ್ಪತ್ತೇಳು ದಂಪತಿಗಳನ್ನ ದಂಪತಿಗಳಿಗೆ ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನ ನಮ್ಮ ಒಂದು ದೇವಸ್ಥಾನದಲ್ಲೇ ಕೂಡ ನಡೆಯುತ್ತೆ. ಅವರಿಗೆ ಇಪ್ಪತ್ತ ಏಳು ಕುಟುಂಬದವರಿಗೆ ಆ ಷಷ್ಠಿ ಪೂರ್ತಿ ಕಾರ್ಯಕ್ರಮ, ಮತ್ತೆ ಸಂಜೆ ಉಯ್ಯಾಲೋತ್ಸವ ಕಾರ್ಯಕ್ರಮ, ಮತ್ತೆ ಪ್ರವಚನ. ಆ ಪ್ರವಚನ ನಮ್ಮ ಗುರುಗಳು, ನಮ್ಮ ಎರಡನೇ ಗುರುಗಳು ನಮ್ಮ ಇವತ್ತು ಶ್ರೀ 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 ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರು, ಅವರು ಎರಡನೇ ದಿವಸ ಪ್ರವಚನ ಗಾಂಧಿ ಬಜಾರ್ನ ಅಲ್ಲೇ ದೇವಸ್ಥಾನದ ಮುಂಭಾಗದಲ್ಲಿ ನಡೆಯುತ್ತೆ. ಮೂರನೇ ದಿವಸ ಬಹಳ ವಿಶೇಷವಾದ ಈ ಒಂದು ಸಮಾರೋಪ ಕಾರ್ಯಕ್ರಮ ಅಥವಾ ಒಟ್ಟು ಎಲ್ಲ ಗಣ್ಯರನ್ನ ಹಿರಿಯರನ್ನ ನೆಮ್ಸ್ಕೊಳ್ಳುವಂತಹ ದಿನ, ಅವರಿಗೊಂದು ಗೌರವಾರ್ಪಣೆ, ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಮೂರನೇ ದಿವಸ ಕುವೆಂಪು ರಂಗಮಂದಿರದಲ್ಲಿ ನಡೆಯುತ್ತೆ. ಮೊದಲನೇ ದಿವಸ ಏನು ಹದಿನಾಲ್ಕನೇ ತಾರೀಕು ನೂರ ಎರಡು ದಂಪತಿಗಳು ಹೋಮ ಹವನಗಳನ್ನ ಮಾಡ್ತಾರೆ, ಅದು ರಮಣ್ಣ ಶೆಟ್ಟಿ ಪಾರ್ಕಲ್ಲಿ ಆವರಣದಲ್ಲಿ ನಡೆಯುತ್ತೆ. ಎರಡನೇ ದಿವಸ ಷಷ್ಠಿ ಪೂರ್ತಿ ಕಾರ್ಯಕ್ರಮ ಏನ್ ನಡೆಯುತ್ತೆ, ಅದು ಕನಿಕಾ ಪರಮೇಶ್ವರಿ ನಮ್ಮ ದೇವಸ್ಥಾನದಲ್ಲೇ ಆವರಣದಲ್ಲಿ ನಡೆಯುತ್ತೆ. ಮೂರನೇ ದಿವಸ ಕುವೆಂಪು ರಂಗಮಂದಿರದಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಪ್ರಾರಂಭ ಆಗಕ್ಕಿಂತ ಮುಂಚೆ ಒಂದು ವಿಶೇಷ ಒಂದು ಕಾರ್ಯಕ್ರಮವನ್ನ ಈಗಿನ ಅಧ್ಯಕ್ಷರು ಯೋಚನೆ ಮಾಡಿ, ಇಡೀ ತಂಡ ಇಲ್ಲಿ ಕೂತಿರುವಂತ ಎಲ್ಲ ಇಡೀ ತಂಡ ಯೋಚನೆ ಮಾಡಿ ಅಮ್ಮನವರಿಗೆ, ಕನಿಕಾ ಪರಮೇಶ್ವರಿ ತಾಯಿಗೆ ಒಂದು ಬಂಗಾರದ ಸೀರೆಯನ್ನ ಮಾಡಿಸ್ಬೇಕು ಅಂತ ಯೋಚನೆ ಆಯ್ತು. ಕೇವಲ ಕೇವಲ ಎರಡು ತಿಂಗಳಲ್ಲಿ ಒಂದು ಸುಮಾರು ಅರ್ಧ ಕೆ ಜಿಯಷ್ಟು ಬಂಗಾರದ ಸೀರೆಯನ್ನ ಬಂಗಾರದ ಸೀರೆಯನ್ನ ಇಡೀ ಸಮಾಜ, ನಮ್ಮ ಸಮಾಜದ ಒಟ್ಟು ಮನೆಗಳು ಹತ್ತತ್ರ ಒಂದು ಸಾವಿರ ಮನೆಗಳಿದ್ದಾವೆ, ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮನೆಗಳಿಂದ ಐನೂರು ರೂಪಾಯಿ, ಸಾವಿರ ರೂಪಾಯಿ, ಒಂದು ಗ್ರಾಮು, ಎರಡು ಗ್ರಾಮು, ಈ ತರ ಇಪ್ಪತ್ತೈದು ಗ್ರಾಮು, ಐವತ್ತು ಗ್ರಾಮು ಕೊಟ್ಟಿರುವಂಥವ್ರದ್ದಾಗಿ ಕೇವಲ ಎರಡು ತಿಂಗಳಲ್ಲಿ ಬಂಗಾರದ ಸೀರೆಯನ್ನ ಆ, ಆಗಿದೆ. ಈಗಾಗಲೇ ಅದು ಟೆಸ್ಟಿಂಗ್ ನಡೀತಾ ಇದೆ, ಸೀರೆಯನ್ನ ಫಿಕ್ಸ್ ಮಾಡೋ ಟೆಸ್ಟಿಂಗ್ ನಡೀತಾ ಇದೆ. ಅವತ್ತಿನ ದಿವಸ ಹದಿನಾರನೇ ತಾರೀಕು ಬೆಳಿಗ್ಗೆ ಅಮ್ಮನವರಿಗೆ ಅದನ್ನ ಅರ್ಪಣೆ ಮಾಡುವಂಥದ್ದು. ಅಂದ್ರೆ ಇಡೀ ಸಮಾಜದ ಪ್ರತಿಯೊಂದು almost more than fifty percent ಮನೆಯಿಂದ ನಮಗೆ ಆ ದೇಣಿಗೆ ಆಗಿ ಒಂದು ಗ್ರಾಮು ಆ ಥರ ಮನೆಯಲ್ಲಿ ಯಾರು ಮನೆಯಲ್ಲಿ ಇಟ್ಟಿರ್ತಾರೋ ಆ ದುಡ್ಡು, ಆ ಬಂಗಾರವನ್ನೇ ಕೊಟ್ಟು ಆ, ಮಾಡುವಂತ ಕಾರ್ಯಕ್ಕೆ ಹದಿನಾರನೇ ತಾರೀಕು ಬೆಳಿಗ್ಗೆ ಅದಕ್ಕೆ ಅರ್ಪಣೆ ಆಗುತ್ತೆ. ಅದಾದ ನಂತರ ನಮ್ಮ ಅಭಿನಂದನಾ ಕಾರ್ಯಕ್ರಮ ಕುವೆಂಪು ರಂಗಮಂದಿರದಲ್ಲಿ ನಡೆಯುತ್ತೆ. ಅವತ್ತು ನಮ್ಮ ಪೂಜ್ಯ ಸ್ವಾಮೀಜಿಗಳು ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತಾರೆ. ಜೊತೆಗೆ ನಮ್ಮ ಸಮಾಜದ ಹೆಮ್ಮೆಯ ಪುತ್ರ, ಬ್ರಿಗೇಡ್ ಗ್ರೂಪಿನ, ಬೆಂಗಳೂರಿನಲ್ಲಿ ಏನು ಬ್ರಿಗೇಡ್ ಗ್ರೂಪ್ ಅಂತ ಇದೆ, ಆ ಬ್ರಿಗೇಡ್ ಗ್ರೂಪಿನ ಪ್ರಮುಖರಾದಂತ ಅವರೇ C M D managing director, chief managing director ಶ್ರೀಯುತ ಜೈಶಂಕರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡ್ತಾರೆ. ಅವರು ಜೈಶಂಕರ್ ಮತ್ತೆ ನಮ್ಮ ಅಧ್ಯಕ್ಷರು ಭೂಪಾಳಂ ಶಶಿಧರ್ ಅವರು ರೂಮ್ಮೇಟ್ಸ್, ಓದಬೇಕಾರೆ B S C A G ಓದ್ಬೇಕಾರೆ ಬೆಂಗಳೂರಿನಲ್ಲಿ ರೂಮ್ಮೇಟ್ಸ್. ಹಾಗಾಗಿ ಅವರ ಆತ್ಮೀಯ ಸ್ನೇಹಿತರವರು. ಅವರನ್ನ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಈ ಕಾರ್ಯಕ್ರಮದ ಉದ್ಘಾಟನೆ ಆಗ್ಬೇಕು, ಅವರಿಂದ ಒಂದಷ್ಟು ಪ್ರೇರಣೆ. ನಾ ಹೇಳಿದ್ನಲ್ಲ, ಮುಂದಿನ ಜನರೇಷನ್ ಕೂಡ ನಾವೇನ್ ಮಾಡ್ಬೇಕು ಅನ್ನೋವಂಥದ್ದು ಒಂದಷ್ಟು ಯೋಚನೆಗಳು ನಡೀತಾ ಇದೆ. ಅವರೆಲ್ಲ ಪ್ರೇರಣೆ ಮತ್ತೆ ಸಾಧನೆ ಮಾಡಿರುವಂತ ಇವತ್ತು ರೀಸೆಂಟ್ ಆಗೇ ಬಂದಿತ್ತು ಮೂವತ್ತೈದು ಸಾವಿರ ಕೋಟಿ ಒಡೆಯ ಜೈಶಂಕರ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾ ಇರುವಂಥದ್ದು ನಮಗೆ ಅತ್ಯಂತ ಸಂತೋಷ. ಆ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ರಾಜ್ಯದ ಅಧ್ಯಕ್ಷರು, ಮಹಾಸಭೆ, ಆರ್ಯವೈಶ್ಯ ಮಹಾಸಭೆ ಅಂತ ಹೇಳ್ತೀವಿ, ಆ ಮಹಾಸಭೆಯ ಅಧ್ಯಕ್ಷರಾದಂಥ ರವಿಶಂಕರ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಶಿವಮೊಗ್ಗದ ಶಾಸಕರು, ಸಂಸದರು, ಎಂ ಎಲ್ ಸಿ ಇವ್ರನ್ನೆಲ್ಲರನ್ನೂ ಕರೆದಿದೆ. ಎಂ ಪಿ ಅವರು ಹದಿನಾಲ್ಕನೇ ತಾರೀಕೆ ಬಂದು ಹೋಗ್ತೀವಿ ಅಂತ ಹೇಳಿದ್ದಾರೆ. ಹದಿನಾರನೇ ತಾರೀಕು ಎಂ ಎಲ್ ಎ ಅವರು, ಎಂ ಪಿ ಅವರು ಇಲ್ಲದೆ ಇರೋ ಕಾರಣಕ್ಕೆ ಹದಿನಾಲ್ಕು ಹದಿನೈದಕ್ಕೆ ಬಂದು ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಗಾಂಧಿ ಬಜಾರ್ನಲ್ಲಿ ನಮ್ದು ಏನು ದೇವಸ್ಥಾನ ಪ್ರಾರಂಭ ಆಯ್ತು, ಅದಾದ್ಮೇಲೆ ಹಲವಾರು ದೇವಸ್ಥಾನಗಳು ಪ್ರಾರಂಭ ಆಯ್ತು. ನಮಗಿಂತ ಮುಂಚೆನೂ ಒಂದು ದೇವಸ್ಥಾನ ಯಾವ್ದು, ತುಳಜಾ ಭವಾನಿ ದೇವಸ್ಥಾನ ನಮಗಿಂತ ಮುಂಚೆನೂ ಕೂಡ. ಹೆಂಗೆ ಅನ್ಯೋನ್ಯತೆ ಇದೆ ಅಂದ್ರೆ, ನಾವು ಮುಂಚೆ ನಮ್ಮ ವಾಸವಿ ಜಯಂತಿಯನ್ನ ಕೇವಲ ನಮ್ಮ ಸಮಾಜಕ್ಕೆ ಮಾತ್ರ ಮಾಡ್ಕೊಂತ ಇದ್ವಿ. ಈಗ ಹಂಗ್ ಮಾಡ್ತಾ ಇಲ್ಲ ನಾವು. ನಮ್ಮ ವಾಸವಿ ಜಯಂತಿ ದಿವಸ ಬೇರೆ ಬೇರೆ ದೇವಸ್ಥಾನಗಳಿಂದನೂ ಕೂಡ ಅಲ್ಲಿಂದ ದೇವಿಗಳು, ದೇವಸ್ಥಾನದವರು ಅವರೆಲ್ಲ ಬಂದು ನಮ್ಮ ಜೊತೆ ಸೇರಿ ಭಾಗವಹಿಸ್ತಾರೆ. ಅಲ್ಲಿಯ ಜಯಂತಿಗಳಿಗೆ ನಮ್ಮ ಕಡೆಯಿಂದ ಹೋಗಿ ನಾವು ಕೂಡ ಅಲ್ಲಿ ಭಾಗವಹಿಸುವಂಥದ್ದು ಗಾಂಧಿ ಬಜಾರ್ನಲ್ಲಿ ನಡ್ಕೊಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಗಾಂಧಿ ಬಜಾರ್ನವರು ಜೊತೆಗೆ ನಮಗೆ ವಿವಿಧ ಸಮಾಜದ ಗಣ್ಯರು, ಯಾಕಂದ್ರೆ ಗಾಂಧಿ ಬಜಾರಲ್ಲಿ ಅವಾಗ ಒಂದು ಹಾಲು, ಒಂದು ಕಾರ್ಯಕ್ರಮ ಅಥವಾ ಒಂದು ಸಭೆ ನಡೀಲಿಕ್ಕೆ ಕನಿಕಾ ಪರಮೇಶ್ವರಿ ದೇವಸ್ಥಾನದ ಆವರಣನೇ ಬಹಳ ಪ್ರಮುಖವಾಗಿತ್ತು. ಆ, ಒಂದು ಎಪ್ಪತ್ತೆಂಬತ್ತು ವರ್ಷ ಹಿಂದಿನಿಂದಲೂ ಕೂಡ ಹಲವಾರು ಸಂಘಟನೆಗಳಿಗೆ ಅದು ಶಕ್ತಿ ಕೊಟ್ಟಂತಹ ಜಾಗ. ಹಾಗಾಗಿ ಎಲ್ಲ ವಿವಿಧ ಸಮಾಜದ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಮಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಈ ಈ ಮೂಲಕ ನಿಮ ನೀವೆಲ್ಲರೂ ಬರಬೇಕು, ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು. ಮೂರು ದಿನಗಳ ಕಾಲ ದೇವಸ್ಥಾನಕ್ಕೆ ತಾವೆಲ್ಲರೂ ಬಂದು ಅಮ್ಮನವರ ಆಶೀರ್ವಾದ.